ಇವಾಗ ವಿಜಯ್ ಸರ್ ಅವರು ಊರಿಗೆ ಬಂದಿದ್ದೀವಿ.
ಕುಡ್ಗೋಲು ಎತ್ಕೊಂಡ್ಬಿಟ್ಟು ಕೊಯ್ಲಾಕ್ಬೇಕು. ರಜಾ ಬರ್ಕೊಟ್ಟಿದ್ದೀನಿ, ರಜಾ ಆಗಿಲ್ಲ. ರಜಾ ಆದರೆ
ಹಾಂ
ಬ್ಲೇಡ್ ಈ ಥರ ಜೆ ಸಿ ಬಿ ಥರ ಅದನ್ನು ಹಿಂಗೆ ಉಜ್ಜಿಸ್ಬಿಟ್ರೆ
ಇವ್ರ ನಂಬರ್ ಇಟ್ಕೊಂಡು ಹತ್ತು ಹತ್ತುವರೆ ಮೇಲೆ ಹೋಗೋಣ.
ಇಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಈಗ ನಂಗೆ ಯಾವಾಗ ರೆಡಿ ಮಾಡ್ಕೊಡ್ತೀರ? ನನಗೆ ಕಂಪ್ನಿ ಬೇಕಲ್ಲ ಫ್ಲೆಕ್ಸಿಬಲ್.
ನಾಳೆನೇ ಮುಗಿಸ್ತೀನಿ. ಆಯ್ತಾ?
ಹಾಂ,
ಅವ್ನು ಬಾಬು ಬರಲಿ ಅವನು.
ಇವರು ಮಾತ್ರ ಕಾಣಬೇಕು ಅಲ್ವಾ? ಊಟದ ಆಸ್ it is ಇಲ್ಲೇ ಮಾಡೋಣಲ್ವಾ? ಇವಾಗ ಇದು ಅಪ್ಪ ಆ ರೋಡ್ದು ಹೇಳ್ದಲ್ಲ, ಇದು ಮಾಡಬೇಕು ಅಂತ. ಯಾವ ಪಾಯಿಂಟು
ಆಮೇಲೆ ಕುಡಿಯ ಅಡುಗೆ ಮಾಡಕ್ಕೆ ಲಾಸ್ಟ್ ಟೈಮ್ ಇಲ್ಲಿ ಒಂದು ಬೋರು ಅರೇಂಜ್ ಮಾಡ್ಕೊಂಡಿದ್ವಲ್ಲ,
ನಮ್ಮದೇ ಆಯ್ತಾ?
ನಮ್ದೆಲ್ಲ ಪಕ್ಕದವ್ರದ್ದು ಐತೆ.
ನಮ್ದೆಲ್ಲ ಪಕ್ಕದಾಗ ಪಿಲ್ಲಣ್ಣ ನೂರು ಕೆಜಿ ಜಾಸ್ತಿ ಮಾ ಚಿಕನ್ ತಂದು ಹಾಕಾರ ಹೋಗು.
ನೂರು ಕೆ ಜಿ ನೂರು ಕೆ ಜಿ ಜಾಸ್ತಿ ಎತ್ಕೊಂಡ್ರೆ ಆಯಿತು, ಅದರಲ್ಲೇನಾಯ್ತು.
ಹಾಂ, ಅಷ್ಟೇ ಮಾಡೋಣ ಹೋಗು.
ಎಷ್ಟು ಲಾಸ್ಟ್ ಅರ್ಧ
ಎಲ್ಲ
ಸಾವಿರ ಕೆ ಜಿ ತಂದಾಕ ಹೋಗು, ತಿನ್ನಲಿ.
ಅರ್ಧ ಟನ್ ಹಾಕಿದ್
ನಾನ್ನೂರು ಕೆ ಜಿ ತಾನೆ.
ಹಾಂ ನೋಡ್ದಾ,
ನಾನ್ನೂರು ಕೆ ಜಿನಾ? ಈ ಸಾರಿ ಒಂದು ಟನ್ ಹೇಳ್ಬಿಡು ಹೋಗಿ ಚಿಕನ್.
ಹಾಂ, ತಿನ್ನಲಿ ಬಿಡ, ಪ್ರಪಂಚ ಹೆಸರು ನಾವು ತಿನ್ನಲಿ.
ಸಾವಿರ ಕೆ ಜಿ ತಂದಾಕ ಹೋಗು ಅಂತ. ಹಾಂ ಹಾಂ,
ಹಾಂ,
ಒಂದ್ಸಲ ಹಂಗೆ ಹೇಳ್ತೀಯ, ಒಂದ್ಸಲ ಹಿಂಗೆ ಹೇಳ್ತೀಯ.
ಒಂದ್ಸರಿ ಹಿಂಗೆ ಹೇಳ್ತೀವಿ.
ಅಲ್ಲ ಅಲ್ಲ, ಆ ರೀತಿ ಮಾಡ್ಬೇಕಾಗಿದ್ದೀನಿ ನೀನು ಮಾಡಿ, ನಾನು ಹೇಳಿದ್ದು ಸಣ್ಣ ಮಾಡ್ಕ ಮಾಡಬೇಡ, ಮಾಡ್ಬೇಕು ಸಾಕು, ತಿನ್ನಲಿ.
ಹಾಂ, ಅಲ್ಲ ಜೋರಾಗೆ ಮಾಡೋಣ ಬಿಡು ಅಂತ ಮಾಡೋಣ ಬಿಡ.
ಹ್ಞೂ, ಮತ್ತೆ
ಒಟ್ಟು ಅವತ್ತು ನೀನೇ ಇನ್ಚಾರ್ಜ್ ಆಗಿರ್ಬೇಕೆಲ್ಲಾನು.
ಇರ್ತಾನೆ.
ನೋಡ, ನಮ್ಮನ್ನ ಅಷ್ಟೇ ಜನ ತಾತ್ಕಾರ, ನಮ್ಮನ್ನ ತಾಸ್ಕಾರ ಮಾಡೋರೆ ಜನ, ನಮ್ಮನ್ನ ಅಷ್ಟೇ ತಾಸ್ಕಾರ ಮಾಡೋರೆ.
ಹಾಂ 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 ಹಾಂ
ನೀವು ಗೊತ್ತಿಲ್ಲ ನೀವು, ನಮ್ಮನ್ನ ಅಷ್ಟೇ ತಾಸ್ಕಾರ ಮಾಡೋರೆ.
ಹಾಂ ಹಾಂ
ಅದಕ್ಕೆ ನೀನು ಬೆಳಕು ಮಾಡಿದ್ರೆ ಅದಕ್ಕೆ ಅದಕ್ಕೆ ಬೆಳಕು ಮಾಡೋ.
ಹಾಂ, ಆಯ್ತು ಹೋಗು ಮಾಡೋಣ.
ನಿನ್ನ ಅಷ್ಟೇ ತಾಸ್ಕಾರ ಮಾಡ್ತಾರೆ ಜನ ನಮ್ಮನ್ನ ಹಿಂದೆ ಹಿಂದೆ ಕಾಲದಾಗ.
ಹಾಂ, ಏನು ಕೆಲಸ ಮಾಡೋದು?
ಆವಾಗ ನಾವು ಬಡವರು, ಶುದ್ಧ ಬಡವರು, ತಾಸ್ಕಾರ ಇಟ್ಟಿಲ್ಲ.
ಹಾಂ ಹಾಂ ಹಾಂ
ಬೇಕಾದಷ್ಟು ನಮ್ಮ ತಾಸ್ಕಾರ ಮಾಡಿದ್ರು.
ಅಂದ್ರೆ ಯಾವ ಥರ?
ಬಡವ ಏನು ಕಾತಾರೆ ಅವ್ರು ತಾತಾರೆ ಬಡವ ಅಂತ ತಾಸ್ಕಾರ ತಾಸ್ಕಾರ ಆಗಿದ್ರು.
ಹಾಂ ಹಾಂ
ಏನಕ್ಕೆ ಏನಕ್ಕೂ ನಾವು ತಾಳಿಕೆನೇ ಇರಲಿಲ್ಲ ಅವಾಗ.
ಹಾಂ ಹಾಂ ಹಾಂ
ನಮ್ಮಪ್ಪ ಮದ್ದೊಡಿಯ, ನಮ್ಮಪ್ಪ ನಮ್ಮ ಅಪ್ಪನು ತೆಗಿನೇ ಒದ್ದೊಡಿಯೋನು.
ಹಾಂ ಹಾಂ ಹಾಂ
ಅಲ್ಲ ಆಸ್ತಿ ಇತ್ತು, ತೆಗಿನೇ ಒದ್ದೊಡೆದು ಮದ್ದು ಜೀವನ ಮಾಡ್ತಾಯಿದ್ವಿ.
ಹಾಂ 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 ಹಾಂ
ನಮ್ಮ ಸಾಕದ. ಆಮೇಲೆ ಏನೋ ಮಾಡಿದ್ರು, ಇವೇನೋ ದೇವ್ರು ಒಳ್ಳೇದು ಮಾಡಿದ್ರು, ನಾವು ನಮ್ಮ ತಾಯಿ ತಂದೆ ಒಳ್ಳೇದು ಮಾಡಿದ್ರು, ನಮ್ಮನ್ನು ಬೆಳಕಾಯಿತು, ನಮ್ಮ ನಮ್ಮ ಕುಟುಂಬ ಚೆಂದಾಗಾಯಿತು.
ಹಾಂ ಹಾಂ.
ಅವತ್ತು ಬೇಕಾದ್ರೆ ಹೆಣ್ಮಕ್ಳಿಗೆ ಹೇಳ್ಬಿಟ್ಟು
ನಿಲ್ದಂಗೆ ಮಾಡೋದು.
ಕೆರೆ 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 ಬಂಡೀಪುರಲ್ಲಿ ಬಂದಂಗಿದೆ. ಇದೆಲ್ಲ ಬಂಡೆ ಪುರ, ಬಂಡೀಪುರ.
ಫುಲ್ಲು ಕೆರೆ ಇಲ್ಲಿಂದ ಅಲ್ಲಿವರೆಗೂ.
ತುಂಬಿತ್ತಣ ಇದು.
ಓ ಏನು ಅಲ್ಲಿವರೆಗೂ ಇರೋದು ನೀರು. ಅವಾಗ ನಮ್ಮಣ್ಣ ದೊಡ್ಡವನಲ್ಲ, ಖಾತಾ ಈಜೋದ ಇದರಲ್ಲಿ
ಹಾಂ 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 ಹಾಂ
ಅಣ್ಣ
ನಮಗೆಲ್ಲ ಇದರಲ್ಲೆಲ್ಲ ಈಜು ಕಲ್ಸಕ್ ಹೋಗೋದು. ನಾನು ಇವನಿಬ್ರು ಇಲ್ಲಿ ಏಡಿಕಾಯಿ ಹಿಡಿಯೋದು.
ಇದೇ ಬಾಸ್ ಹತ್ರ ಇದೆ.
ಒಂದ್ಸರಿ ಏಡಿಕಾಯಿ ಹಿಡಿತಾವನೆ, ನಾನು ಜೊತೆಲಿ ನಿಂತ್ಕೊಂಡಿದ್ದೆ ಹಿಂಗೆ ಹಿಂಗೆ ಹಾಕ್ಬಿಟ್ಟು ಕೈ ಎಳೆದ್ರೆ ಹಾವು ಬತ್ತಾಯ್ತು ಕೈಗೆ.
ಹಾಂ
ಹಾವು ಹಾವು ಎಳೆದ ಅಯ್ಯಯ್ಯೋ ಅಂತ ಓಡೋಗ್ಬಿಟ್ಟೆ ನಾನು ಇದ್ದು ಬಿದ್ದು ಬುದ್ರಲ್ಲೇನೆ. ಆಯ್ತಾ ಇವ್ ಬಲೆ ಧೈರ್ಯ ಅವನಿಗೆ. ಬಕ್ಕೆ ಫುಲ್ ಹಾಕ್ಬಿಟ್ಟಾಗ ಇಲ್ಲಿವರೆಗೂ ಹೋಯ್ತು. ಏ ಸಿಕ್ತು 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 ಅಂತ ಎಳ್ಕೊ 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 ಅಂತ ನನಗೇನು ಗೊತ್ತು, ಎಳ್ಕೊ ಎಳ್ಕೊ ಅಂತ ಎಳ್ದ ನೋಡು ಬತ್ತಾನೇ ಐತೆ ಹಾವು, ಬಿಟ್ಟು ಓಡ್ದಾನು ಅಲ್ಲಿದ್ದೆ.
ಹಾವು
ನಮ್ಗೆ ಇದೇ ಫುಡ್ ಅವಾಗ. ಇಲ್ಲಿ ಏಡಿಕಾಯಿ ಹಿಡಿಯೋದು, ಒಂದಿಷ್ಟು ಏಡಿಕಾಯಿ ಹಿಡಿತಾ ಇದ್ವಿ.
ಅಣ್ಣ
ಆ ಸಣ್ಣ ಸಣ್ಣ ಮೀನು ಸಿಕ್ಕವು, ಆ ಮೀನು ಹಿಡಿ, ಅಲ್ಲಿ ಹೋಗಿ ಈಜೊಡಿ ಕುಂಟೆಯಲ್ಲಿ, ಇಲ್ಲಿ ಈಜೊಡಿ, ಇಲ್ಲಿ ಬಿಡಿದ್ರೆ ಅಲ್ಲಿ ಕುಂಟೆ ಇತ್ತು, ಪಾಪರೆಡ್ಡಿ ಕುಂಟೆ ಏನಪ್ಪ ಆ ಪಾಪರೆಡ್ಡಿ ಕುಂಟೆಯಲ್ಲಿ ಅಲ್ಲಿ ಈಜೊಡಿ, ಅಲ್ಲೋಗಿ ಜೇನು ಕಿತ್ಕೋ, ಅಲ್ಲೆಲ್ಲ ಹೋಗಿ ಪಕ್ಷಿ ಬೇಟೆ ಆಡು.
ಹಾಂ. ಏಡಿಕಾಯಿ ಎಲ್ಲ ಎಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ತರ್ತಾ ತಂದಿರ್ತಾ ಇದ್ವಿ. ಉಪ್ಪೆಲ್ಲ ತುಂಬಿಟ್ಟು ಉಪ್ಪನ್ನು ಸ್ವಲ್ಪ
ಅದು ಕದ್ದು ಎತ್ಕೊಂಡ್ ಬರ್ತಾ ಇದ್ವಿ, ಉಪ್ಪು ಖಾರ ಪುಡಿ
ಮನೇಲಿ
ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಬಿಟ್ಟು ಅಲ್ಲೇ ಸೌದೆ ಅಂಟಿಸ್ಬಿಟ್ಟು ಸುಡೋದು ತಿನ್ನೋದು.
ಅಷ್ಟೇ. ಅದೇ ನಮ್ದು ಊಟ. ಅದು ಬಿಟ್ಟರೆ ಜೇನು ಕೀಳು
ಎಲ್ಲ ಪ್ರೋಟೀನ್ ಊಟನ ಆಗ.
ಎಲ್ಲ ಪೌಡರ್ ಊಟನೇ. ನಾನು ನಮ್ಮಣ್ಣ ಈ ಕತೆ ಕೇಳ್ರಿ.
ಇಲ್ಲಿ ಕೂತಿದ್ರಿ ಇಲ್ಲಿ ಆ ಎಣ ಹಾಕಿರತ್ತವ.
ನಾನು ನಮ್ಮಣ್ಣ ಏನು ಮಾಡಿದ್ವಿ, ರಾತ್ರಿ ಯುಗಾದಿ ಹಬ್ಬದ ದಿನ ಬಲೆ ತರಿಸ್ಬಿಟ್ಟು ಏನು ಕೆರೆ ಎಲ್ಲ ಹಾಕಿದ್ರೆ ನಮ್ಮಣ್ಣ ಹಾಕ್ಬಿಟ್ಟು ರಾತ್ರಿ ಎಲ್ಲ ಏನು ಇಲ್ಲಿವರೆಗೂ ಓಡಾಡಿದೀವಿ ನಾವಿಬ್ರೇನೆ. ನಮ್ಮ ಚಿಕ್ಕಪ್ಪ ಒಬ್ರು ಕೂತ್ಕೊಂಡವ್ರೆ. ನಾನು ಅನ್ಕೊಂಡೆ ಏನು ಹಂಗೆ ಹೋಗಿ ನನ್ನ ಕೈಲಿ ಆಗಲ್ಲ ಅಷ್ಟು ಮೀನು ಎತ್ಕೊಂಡು ಹೋಗ್ತೀನಿ ಮನೆಗೆ. ರಾತ್ರಿ ಎಲ್ಲ ಹುಡುಗ ರಾತ್ರಿ ಎಲ್ಲ ನಮ್ಮೂರ್ ಕೆರೆ ಮೀನು ತಿನ್ಬೇಕು ತಿನ್ಬೇಕು ಅಂತ. ಬೆಳಗ್ಗೆ ಹೊತ್ತಿಗೆ ಎಲ್ಲ ಬಿಚ್ಕೊಂಬಂದ್ರು ನಮ್ಮಣ್ಣ. ಹೋಗಿ ಬಿಚ್ಚಿದ್ರೆ ಎರಡೇ ಮೀನು ಸಿಕ್ಕೈತೆ.
ಅಯ್ಯೋ
ಅದ್ರಲ್ಲಿ ಒಂದ್ ಮೀನ್ನ ನಮ್ಮ ಅಪ್ಪಂಗೆ ಕೊಟ್ಟು ಕಳಿಸ್ತೀವ್ರು, ಏಯ್ ತೊಗೊಂಡಾಗ ನಿಮ್ಮ ಅಪ್ಪನಿಗೆ ಇಷ್ಟ ಆಯ್ತು ಅಂತ. ಆ ಒಂದ್ ಮೀನ್ನೇ ತೊಗೊಂಡೋಗಿ ಕೊಡಿಸಿದ್ರೆ ನಮ್ಮ ಅಪ್ಪ ಅದ್ರಲ್ಲಿ ಆ ಗೊಜ್ಜು ಮಾಡಿಸ್ಕೊಂಡು ಅದೇ ಮೀನ್ದು ಅಬ್ಬಬ್ಬಾ ನಮ್ಮೂರ್ ಮೀನು ತಿಂತಾ ಇದೀನಪ್ಪ ಅಂತಿದ್ರು.
ಮೀನು ನಿಮ್ಮ ಇಮ್ಯಾಜಿನೇಷನ್ ರಾತ್ರಿ
ಇಡೀ ರಾತ್ರಿ ಇಡೀ ರಾತ್ರಿ ಫುಲ್ಲು ಬಲೆ ಬಿಟ್ಟಿದ್ವಿ.
ಈಗ ನೋಡಿ ನೋಡಿ ಇಲ್ಲೊಂದು ಹಾಕವ್ರ, ನೋಡಿ ಇಲ್ಲೊಂದು ಹಾಕವ್ರ, ನೋಡಿ ಇಲ್ಲೊಂದು ಹಾಕವ್ರ ನೋಡಿ ಇಲ್ಲಿ ಸ್ಮಶಾನ ಇಲ್ದಿದ್ದಕ್ಕೋಸ್ಕರ.
ಹಾಂ ಹಾಂ ಇರ್ಲಿ ಬಾ, ಆಯ್ತು ಆಯ್ತು ನಾನು ಮಾತಾಡ್ತೀನಿ.
ಬರ್ತೀಯಾ ಏರೋಪ್ಲೇನಾಗ?
ಕರ್ಕೋಗಿದ್ದ ಒಳಿನು. ಹ್ಞೂ, ಮುರುಕಿತ ಹೋಗಿದ್ದಲ್ಲ, ಮುರುಕಿತ ಕರ್ಕೋಗಿದ್ದ.
ಹಾಂ ಹಾಂ
ವಿಜಯಪುರ ನಾನು ಇಲ್ಲಿ ತೋಟದ ಇದ್ದೀನಿ.
ನಿಶ್ಚಯನ ನನ್ನ ಮುರುಕಿತ ಕರ್ಕೊಂಡು ಹೋಗಿದ್ದ.
ಹಾಂ. ಅಂದ್ರೆ ನಮ್ಗೆ ಅಪ್ಪಲೇ ಹುಷಾರಾಗಿ ಹಿಡ್ಕೊಳ್ರು, ಮ್ಯಾಲ ಶಾನ ಆರ್ತದಂತೆ ಅದು, ಹುಷಾರಾಗಿ ಹಿಡ್ಕೊಳ್ರಿ, ಪ್ಲೇನಾಗ ಬಿದ್ಗಿದ್ದು ಹೋಗ್ಬಿಟ್ಟಿರ ಅನ್ನೋರು.
ಪ್ಲೇನು ಪ್ಲೇನು ಇದಾಯಿತು. ಆವಾಗ ನಾವು ಇಷ್ಟ ಹುಡುಗರು ಸ್ಟಾರ್ಟ್
ಹಾಂ.
ಬಿದ್ದಿತ್ತಾ ಕ್ರಾಶ್ ಆಗಿ?
ಪ್ಲೇನ್ ಬೆಳಿಲ್ಲ ಅವಾಗ ಸ್ಟಾರ್ಟ್ ಅವ ಆವಾಗ ರೆಡಿ ಆಗಿತ್ತು. ಯಾವನೋ ಇಂಜಿನಿಯರ್ ಹಿಡಿಯೋ ಕಂಡು ಹಿಡ್ದಿದ್ದ, ಹಾಂ ಕಂಡಿಡ್ದು ಪ್ಲೇನ್ ಬಿಟ್ಟಿದ್ದ.
ನಿಮ್ಮ ಹೆಸರು?
ಬಿಳ್ಳಪ್ಪ ಅಂತೇಳಿ
ಬಿಳ್ಳಪ್ಪ. ನೀವು ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ ಸರ್ನ?
ಸೂರ್ಯ ಇಲ್ಲೇ ಇದ್ದಾನಲ್ಲಿ ನಮ್ಮ ಹತ್ರ ಬೆಳೆದನು.
ಹಾ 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 ಹಾ. ಅವ್ರು ಹಂಗೆ ಅವಾಗ ತುಂಬಾ ಕಷ್ಟಪಟ್ಟಾರಲ್ಲ ಅವಾಗೆಲ್ಲ.
ಭಾಳ ಕಷ್ಟ ಬಿದ್ದಾನೆ.
ಹ್ಮ್ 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 ಹ್ಮ್
ಬರಬಾರ್ದು. ಇದರೊಳಗೆ ಇದೇ ತೋಟ, ಇದರೊಳಗೆ ಬಾಳೆ ಗಿಡ ಹಾಕಿದೆ.
ಹ್ಮ್ ಹ್ಮ್ ಹ್ಮ್
ನೀರು ಕಟ್ಟಕ್ಕೆ ಬಿಟ್ಟಿದ್ದೆ ಇಲ್ಲಿ,
ಹ್ಮ್ ಹ್ಮ್. ಅವ್ರು ನೀರೆಲ್ಲ ಕಟ್ತಿದ್ರ ಅವಾಗ?
ನೀರು ಕಟ್ಟಕ್ಕೆ ಬಿಟ್ಟಿದ್ದೆ. ಅಲ್ಲಿ ಪಂಪ್ ಹೌಸ್ ಇತ್ತು, ಇಷ್ಟ ಬರ್ತದೆ ನೀರು.
ಹಾ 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 ಹಾ
ನಾನು ಅಲ್ಲಿ ಕಟ್ತಾ ಇದ್ರೆ ಅವ್ನು ಇಲ್ಲಿ ಬಿಟ್ಟಿದ್ರೆ ನೀರು ತಗೊಂಡು ಕೆರೆಗೆ ಬಿಟ್ಟಿದ್ದ.
ಹಾ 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 ಹಾ. ಕೆರೆಗೆ ಬಿಟ್ಬಿಟ್ಟಿದ್ರ ನೀರು ಯಾಕೆ?
ಹಿಂಗೆ ಆಟ
ಹಾ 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 ಹಾ.
ಬರಬಾರ್ದು, ಭಾರಿ ಕಷ್ಟ ಬಂತ ಬಿಡಿ,
ಹ್ಮ್ ಹ್ಮ್ ಹ್ಮ್
ಕಷ್ಟ ಬಿಡ್ತೀವಿ ನಾವು. ಸುತ್ತು ಬಡವರು ಜಮೀನಿತ್ತು, ಆದರೂ ಬಡವರು.
ಹ್ಮ್ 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 ಹ್ಮ್. ಅವಾಗ ಅವಾಗ ನೋಡಿರೋದಕ್ಕೂ ಇವಾಗ ನೋಡಿರೋದಕ್ಕೂ ಏನ್ ಡಿಫ್ರೆನ್ಸ್ ಐತೆ?
ಹಾಂ,
ಏನ್ ವ್ಯತ್ಯಾಸ ಐತೆ ಅವ್ರ ಹತ್ರ?
ಇವಾಗ ಯಾರು
ಹಾ
ಅವಾಗೊಂದು ಗ್ರೇಡು, ಇವಾಗೊಂದು ಗ್ರೇಡ್ ಅದಲ್ರಿ.
ಅಲ್ವಾ?
ಹಾಂ, ಹೇಳಿ ಬ್ರದರು, ಅವಾಗ ಒಂದು ಗ್ರೇಡು, ಇವತ್ತು ಒಂದು ಮಿನಿಸ್ಟರ್ ಗ್ರೇಡು.
ಹ್ಮ್. ಅಲ್ಲ, ಹೌದು.
ಹಾಂ, ಮತ್ತೆ ಹಾಂ
ಅಲ್ಲ, ಅವಾಗಿಂದ ಇವಾಗ ಹಂಗೆ ಇದಾರಲ್ಲ ನಿಮ್ ಜೊತೆ?
ಹಂಗೆ ಅವ್ರೆ. ಅಲ್ಲ, ನಮ್ಮ ಹತ್ರ ಹಂಗೆ ಅವ್ರೆ.
ಅಲ್ಲ?
ಹಾಂ, ನಮ್ಮ ಹತ್ರ ಇವತ್ತು ಹೋಗ ಬಾರ ಅನ್ನೋದು, ತಮಾಷೆ ಮಾಡೋದು, ಎಲ್ಲ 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 ಮಾತು ಮಾತಾಡೋದು.
ಹಾ ಹಾ. ತಮಾಷೆ ಮಾಡೋದು. ಹ್ಮ್ ಹ್ಮ್ ಹ್ಮ್.
ನಾನು ಮಾತಾಡ್ತೀನಿ, ಮಾತಾಡ್ತಾನೆ, ಒಂದು ಪನ್ನೀರ್ ಮಾತಾಡ್ದಂಗೆ.
ಬಾಳ ಇಪ್ಪತ್ತನೇ ತಾರೀಕು ಬರ್ರಿ ಎಲ್ಲ. ನೀವು ಸರ್ ಅವ್ರ ತಂದೆಯವ್ರ ತಮ್ಮ ಚಿಕ್ಕಪ್ಪ ಅಂದ್ರೆ ಈ ಸರಿ ನೀವು?
ಹಾಂ, ನಮ್ಮಣ್ಣ ಇವರ
ಹಾ, ನೀವು ಅವ್ರ ಚಿಕ್ಕಪ್ಪ.
ನಾನು ದೊಡ್ಡ ನಮ್ಮಣ್ಣ, ನಾನು ಚಿಕ್ಕವನು, ಇನ್ನೊಬ್ಬನು
ಹಾ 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 ಹಾ. ಅವರೆಲ್ಲ ಮುಂಚೆನೆ ಓದಿ ಓದ್ಕೊಂಡೆಲ್ಲ ಎಜುಕೇಟೆಡ್, ನೀವು ಓದ್ಲಿಲ್ಲ.
ಈ ಬಾರಿಗೆ ಆನೆಗೆ ನಿಂತಿದ್ದಾರೆ.
ಹಾ, ಅವ್ರು ಅಂದ್ರೆ ಓದ್ಕೊಂಡಿದ್ರಲ್ಲ.
ಅವನೊಬ್ಬನ ಸೇರಿಸ್ಕೊಂಡ್ರಿ ಸ್ಕೂಲ್. ನಮ್ಮ ತಂದೆ ನಮ್ಮ ತಂದೆ ಯಾರು ಓದ್ಬೇಡ್ರಿ, ಸರಿ ಇವನೊಬ್ಬನು ಓದ್ತಾನ ನನ್ನ
ಹಾ ಅಲ್ವಾ? ಹಾ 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 ಹಾ. ವಿಜಯ್ ಸರ್ ತಂದೆನಾ?
ತಂದೆನ ಸಿಲೆಕ್ಟ್ ಇಲ್ಲ.
ಹಾ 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 ಹಾ
ಆಗ ಕೆರೆಯೊಳಗೆ ಮೊದಲು ಎತ್ಕೊಂಡು ಹೋಗೋದು ನಾವು, ಪುಟ್ಟು ಕಡೆ ಕೊಡೋರು ಮೇಷ್ಟ್ರು.
ಹಾ ಹಾ ಹಾ. ಹ್ಮ್
ಅದು ಎತ್ಕೊಂಡೋಗಿ ಏ ಕಟ್ಟೋದು, ಕಡ್ಡಿ ಕೊಡೋರು,
ಹ್ಮ್ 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 ಹ್ಮ್
ಕಡ್ಡಿ ಒಳಗೆ ಬರ್ದ್ರಿ. ಆಗ ನಮ್ಮ ತಂದೆ ಏನದ,
ಹ್ಮ್. ಓ, ನೀವು ಸ್ಲೇಟ್ ಇಲ್ಲ, ಕಡ್ಡಿ ಒಳಗ್ ನೆಲದ ಮೇಲೆ ಕಡ್ಡಿ ಒಳಗ್ ಬರಿತಿದ್ರಿ.
ಕಡ್ಡಿ ಒಳಗೆ ಬರ್ದಿದ್ದು ಸ್ಲೇಟ್ ಇಲ್ಲ ನಮ್ಕ.
ಹಾ, ಅಬ್ಬಬ್ಬಬ್ಬ.
ಆಗ ಲೆಕ್ಕ ಹಾಕ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ಆಯ್ತಲ್ಲ, ಕಡ್ಡಿ ಇಲ್ಲ ಕಡ್ಡಿ ಸ್ಲೇಟು ಮಣ್ಣು ಎತ್ಕೊಂಡ್ಬಂದು ಮಣ್ಣು ಹಟ್ಬಿಟ್ಟು
ಹ್ಮ್ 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 ಹ್ಮ್. ಮಣ್ಣು ಹಾಕ್ಬಿಟ್ಟು ಮಣ್ಣು ಹಾಕಿ ಅದ್ಮೇಲೆ ಕಡ್ಡಿ ಮೇಲೆ ಬರಿಯೋದು.
ಕಡ್ಡಿನಾಗ ಮೇಷ್ಟ್ರು ಕೊಡೋನು.
ಓ, ಆ ಈ ಹಂಗೆ ಹಂಗೆ. ಹಾ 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 ಹಾ.
ಆ ಕಡ್ಡಿನ ತಿದ್ದೋದು ನಾವು ತಿದ್ರಿ.
ಹ್ಮ್ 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 ಹ್ಮ್.
ಆವಾಗ ಅವನ ತಂದೆ ಅವರ ರೈತ ಎಲ್ಲ ಹುಚ್ಚುಕಾಲ.
ಹೌದೌದು, ನಿಜ.
ಆವಾಗ ಇವನೊಬ್ಬನು ಓದ್ಲಿ, ನೀವೆಲ್ಲ ಕುರಿ ದನ ಮೇಯಿಸಿ
ಹಾ ಹಾ. ಕುರಿ ಇದ್ವಾ ನಿಮ್ಮವು ಅವಾಗ?
ಇದ್ದು ಕುರಿ ದನ ಎಮ್ಮೆ ಇದ್ದುವಾಗ.
ಹಾ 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 ಹಾ.
ಆಗ ನಾವು ಕುರಿದಾನ ಮೇಯಿಸ್ಕೊಂಡ್ರೆ ಆತನ ಹೋದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಬ್ಬರು ಮೇಷ್ಟ್ರಿದ್ದಿಲ್ಲಿ, ಮುನ್ರೆಡ್ಡಿ ಮೇಷ್ಟ್ರ ಅಂತ ಒಂದು ಮೇಷ್ಟ್ರಿದ್ದ, ರೆಡ್ಡಿ.
ಹ್ಮ್ ಮುನ್ರೆಡ್ಡಿ ಮೇಷ್ಟ್ರು. ಹ್ಮ್ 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 ಇಲ್ಲ, ಈಗ ಅದು ಬಿಡಿ, ಈಗ ಸರ್ ಫಸ್ಟ್ ಸಿನಿಮಾ ಮಾಡಿದ್ರಲ್ಲ ದುನಿಯಾ ಅಂತ, ಅವಾಗ ನೋಡಿದ್ರಾ ನೀವು ದುನಿಯಾ ಫಿಲಮ್ ಹೋಗಿ ಎಲ್ಲಾರು ನೋಡಿದ್ರಾ?
ಆಮೇಲೆ ಚಿಕ್ಕನಾಗಪ್ಪ. ಹಾಂ ನೋಡಿ ನೋಡಿ
ಏನ್ ಅನಿಸ್ತ ಅವಾಗ ಫಿಲಮ್ ನೋಡಿ?
ನೋಡಿದಕ್ಕೆ ಫೇಮಸ್ ಆಗಿದಲ್ರಿ.
ಹೌದು, ಕರೆಕ್ಟ್ ಅಲ್ಲ, ನಿಮಗೆ ಏನ್ ಅನಿಸ್ತು first film, first time hero ಆಗಿ ಮಾಡ್ತಾರೆ ನಿಮ್ ಮಗ?
First time success.
ಹ್ಞೂ ಇರೋದು ಮಾತಲ್ಲ ಅನ್ನೋದು ನಮ್ಗೆ ಬೆಲೆ.
ಈಗ ನಿಮ್ಮ ಅಣ್ಣನ ಮಗ ಒಬ್ರು ದೊಡ್ಡ ಹೀರೋ ಆಗಿ ದೊಡ್ಡ ಸ್ಟಾರ್, ಸೂಪರ್ ಸ್ಟಾರ್ ಆಗ್ತಾರೆ ಅಂದ್ರೆ ನಿಮ್ಗೆ ಏನ್ ಅನಿಸ್ತ ಅವಾಗ?
ಹಾಂ, ಅವಾಗ ನೋಡ್ದ ಒಳ್ಳೆ ಬೆಲೆ ಬಂತು, ಒಳ್ಳೆ ಇದು ತಂದ, ಎಂಥ ಗ್ರೇಡ್ ತಂದ.
ಹಾ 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 ನಿಮ್ ಮೂರ್ ಜನ ಎಲ್ಲ ಹೆಂಗೆ ಹೆಂಗಿದ್ರು ಅವಾಗ?
ನಿಮ್ ಮೂರ್ ಜನ ಅಲ್ಲ ಕೇವಲ ಮಾಡಿರೋರು.
ಎಲ್ಲ ನನಗೆ
ಆ, ಸ- ಆ, ದುನಿಯಾ ಹಿಟ್ಟಾದಾಗ ನಿಮ್ ಮೂರ್ ಜನ ನಾ ಮುಂಚೆ ಆಡ್ಕೊಂಡಿದ್ರಲ್ಲ, ಆ- ಆವಾಗ ಗೆದ್ದಾಗ ಗೆದ್ದಾಗ ಏನನ್ ಮಾತಾಡೋದು?
ನಮ್ಮೂರು ಜನ ಅಲ್ಲ, ಪ್ರಪಂಚ ಅಲ್ಲ ಅಷ್ಟೇ.
ಹಾ ಹಾ
ನೋಡ್ದ ಮರ್ಯಾದೆ ಎಂಥ ಕೆಲಸ ಎಮ್ ಎಲ್ ಎ ಕಡೆ ಕೇಳ್ಬಿಡ್ತಲ್ಲ, ಎಂಥ ಫೇಮಸ್ ಮಾಡ್ಬಿಟ್ಟ ಚಿಕ್ಕಡ.
ಹಾ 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 ಓ, ಅಂದ್ರೆ ಈ ಕಡೆ ದೊಡ್ಡ ಫೇಮಸ್ ಆಗ್ಬಿಟ್ರೆ ಎಮ್ ಎಲ್ ಎ ಮಿನಿಸ್ಟರ್ ತರಾನೇ ನೋಡ್ತಾರೆ.
ಹಾಂ, famous Minister.
ಅಂದ್ರೆ ಫೇಮಸ್ ಅಂದ್ರೆ ಅವರೇ ಅಲ್ವಾ, M L A minister. ಇವತ್ತು M L A minister vote ಹಾಕೋದ್ಕಿಂತಾನು ಜಾಸ್ತಿ ಅವ್ರಿಗೆ ಫ್ಯಾನ್ಸ್ ಇದಾರೆ.
ಆಮೇಲೆ ಏ ಹ್ಞೂ ಚಾನ್ಸ್ ಇದೆ, ಎಲ್ಲ ಹಂಗೆ ಅಂತಾರಲ್ಲ, ಅವನಿಗೆ ಮೀಸು ಗಿಡ ಅಂತಾರೆ, ಯಾರು ಬರೋ ಹತ್ರ ಕೊಟ್ಟವರಿಕ ಜನ ಗೊತ್ತಾಗಲ್ಲ ಜನ.
ಹಾ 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 ಹೌದು ಹೌದು ಹ್ಮ್ ಹೌದೌದು.
ಹಾಂ,
ಅವ್ರು ತುಂಬಾ ಕಷ್ಟಪಟ್ಟು ಹೇಳಿದ್ರು ಅವಾಗ್ಲೇ ಬರ್ಬೇಕಾರೆ, ನಾವೇನನ್ನ ಸಿನಿಮಾಗಿನೋ ಬಂದಿಲ್ಲ ಅಂದ್ರೆ ಇಲ್ಲೇ ಜಿಗಣಿ ಫ್ಯಾಕ್ಟ್ರಿ ಗಿಕ್ಟ್ರಿ ಕೆಲಸ ಮಾಡ್ಕೊಂಡೇ ಇರ್ತಿದ್ವಿ.
ಏನೇ ನಮ್ಮ ಅಲ್ಲ ಅಂದ್ರೆ ಓಡಿ ಬರ್ಬಾರ ಕಷ್ಟ
ಹ್ಮ್ ಒಟ್ನಲ್ಲಿ ಇವಾಗ ಖುಷಿ ನಿಮಗೆಲ್ಲ.
ಖುಷಿ ಅಲ್ಲನಾ, ಆನಂದಲ್ಲ, ಖುಷಿ ಆಯ್ತು ನನಗೆ.
ಹಾ, ಆನಂದ. ಹ್ಮ್ ಅಲ್ಲ.
ಎಲ್ಲ ತಿರುಗ್ಬಿಟ್ಟು ನಾವು ಹಣ್ಣು ನಾವು ನಾವು ಇದ್ದೀರಿ, ಭಾರಿ ಖುಷಿ ಇತ್ತು.
ಹ್ಮ್ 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 ಹೇಳಿದ್ರಲ್ಲ ನಿಮಗೆ ಇವಾಗೆಲ್ಲ ನೀವೇ ನೋಡ್ಕೋಬೇಕು, ಬರ್ತಡೆ ನಿಂತ್ಕೊಂಡಿದ್ದು ಮುಂದೆ ಮಾಡ್ಬೇಕು ಅಂತ ಹೇಳಿದ್ರಲ್ಲ.
ನಾನಿದ್ದೀನಿ, ನಾನು ಖುಷಿ ಪಡ್ತೀನಿ. ಹಾಂ, ಓ ನೋಡ್ತೀವಿ ನೋಡ್ತೀನಿ ನೋಡ್ಪ. ಇದಾಗಲ್ಲ ಇದಾಗಲ್ಲ ನೇರಳೆ ಮರ, ಮಾವಿನ ಹಣ್ಣು ಇದಾಗಲ್ಲ, ಇದೆಲ್ಲ
ಹಾ ನೋಡಿ, ಆದ್ರೂನು ನೀವೆಲ್ಲ ಇವಾಗ್ಲೂ ವ್ಯವಸಾಯನೇ ಮಾಡ್ಕೊಂಡಿದ್ದೀರಲ್ಲ.
ಮಾಡ್ತೀನಿ ಮಾಡ್ತೀನಿ.
ಹಾ
ನಾವು ಮಾಡಲೇಬೇಕು, ನಮ್ಮದೇ ಮಾಡೋಣ, ಅದೇ ಮಾಡ್ತೀವಿ.
ಹೌದೌದು ಹೌದು ಹೌದು.
ನಮ್ಮ ಮಕ್ಕಳು ಗೌರ್ಮೆಂಟ್ ಕೆಲಸ ತಗೋರೆ,
ಹಾ, ಆದ್ರೂ ನೀವು ವ್ಯವಸಾಯನೇ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರು. ಹ್ಮ್, ಗ್ರೇಟ್.
ಕೆಲಸ ಮಾಡ್ತೀನಿ. ಕೂತಿರೋಕ್ಕಾಗಲ್ಲ, ಕೂತ್ಕೊಂಡಿರೋಕ್ಕಾಗಲ್ಲ, ಮಲಗಿರೋಕ್ಕಾಗಲ್ಲ.
ಹಾ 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 ಹಾ
ತೋಟದ ಹತ್ರ ಹೋಗಿ ಏನೋ ಅಂತ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡು
ಹ್ಮ್ ಹ್ಮ್
ಸೂಪರ್ ಇದೆ ಬಿಡಿ. ದುನಿಯಾ ಮಕ್ಕಳು ಫೇಮಸ್ ಅನ್ಬೇಕು, ಪ್ರಪಂಚ ಫೇಮಸ್ ಆಗೈತಲ್ರಿ.
ಹೌದಲ್ಲ. ದುನಿಯಾ ನೀವೆಲ್ಲ ಎಷ್ಟೇ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗಿದ್ರಾ ಫಿಲಮ್ಗೆ ಅವಾಗೆಲ್ಲ?
ಹೋಗಿದ್ರಿ ಇಲ್ಲಿ ನೋಡಿ, ಹ್ಞೂ ನೋಡಿದ್ವಿ ನಾವು.
ಲಾಸ್ಟ್ ಸಿನಿಮಾ ಸಲಗ ನೋಡಿದ್ರ? ಸಲಗ ನೋಡಿದ್ರ?
ಆನೆ ಕಲಾಗೆ ನೋಡ್ರಿ, ಆನೆ ಅಲ್ಲಲ್ಲ ಎಲ್ಲ ಪಿಕ್ಚರ್
ಓ, ಸಲಗ ಅಲ್ಲ, ಎಲ್ಲ ಪಿಕ್ಚರ್ ನೋಡಿದ್ರ? ಸಲಗ ದೊಡ್ಡ ಹಿಟ್ಟಾಯ್ತಲ್ಲ, ಅವಾಗ ಏನ್ ಅನಿಸ್ತು?
ಹಾಂ, ಆವಾಗೂ ಅಷ್ಟೇ, ಆವಾಗ ಹೆಂಗೆ ಇಟ್ಟಾಗೋದಾ
ಹ್ಮ್ ಇವಾಗ ನೆಕ್ಸ್ಟ್ ಫಿಲಮ್ ಯಾವ್ದು ಬರ್ತದೆ ಅಂತ ಗೊತ್ತಾ?
ಯಾವ್ದು ಬರ್ತಂತ ನಂಗೆ ಗೊತ್ತಿಲ್ಲ ರೀ.
ಭೀಮಾ ಅಂತ ಬರ್ತಿರೋದು ಇವಾಗ ನೆಕ್ಸ್ಟ್.
ಹೌದಾ, ಫೇಮಸ್ ಆದದ?
ಹಾ, ಪಕ್ಕ ಆಗತ್ ಫೇಮಸ್.
ಅದೇ
ಆಲ್ರೆಡಿ ಮೂರ್ ಸಾಂಗ್ ಇಟ್ಟು.
ಮೂರ್ ಸಾಂಗ್ ಹಿಟ್ಟಾಗಿದಾವೆ ಈಗ.
ಹಂಗಾದ ಬಿಡಿ.
ಭೀಮಾ ಅಂತ ಹೆಸರು.
ಹಾಂ, ಬೇಮ ಅಂತನಾ?
ಹ್ಮ್, ಚೆನ್ನಾಗೈತಲ್ಲ ಹೆಸರು?
ಹಾಂ, ಬೇಮ ಫೇಮಸ್ ಹೆಸರು, ಫೇಮಸ್ ಹೆಸರು.
ಭೀಮಾ ಅಂದ್ರೆ ಫೇಮಸ್ ಅಲ್ವಾ ಹೆಸರು?
ಸರಿ ನೋಡಿ ಅಂದಾಜೆ ನನಗೆ
ಹ್ಮ್ ನಿಮಗೆ ಎಷ್ಟು ವರ್ಷ ಅದು ಇವಾಗ?
ಹ್ಞೂ ಆಗೀಗ ಎಪ್ಪತ್ತೇಳು ವರ್ಷ ನನಗೆ.
ಎಪ್ಪತ್ತೇಳು ವರ್ಷ.
ಎಪ್ಪತ್ತೇಳು ವರ್ಷ. ಏರೋಪ್ಲೇನ್ ಅವಾಗೆ ಬಂದಿದ್ದು.
ಅಲ್ಲ, ನಿಮಗೆ ಎಪ್ಪತ್ತೇಳು ವರ್ಷ, ಈ ವಿಜಯ್ ಸರ್ಗೆ ಐವತ್ತು ವರ್ಷ.
ಏರೋ ಏರೋಪ್ಲೇನ್ ಅವಾಗೆ ಅಂತ ಬಂದಿದ್ದು.
ಅಂದ್ರೆ ಅವ್ರು ಚೂರು ಚಿಕ್ಕ ವಯಸ್ಸಲ್ಲಿ ಅಲ್ಲ ಸರ್. ಈಗ ತಾತ ಈಗ ಹಂಗಲ್ಲ, ಇವಾಗ ನಿಮಗೆ ಎಪ್ಪತ್ತೇಳು ವರ್ಷ, ವಿಜಯ್ ಸರ್ ಐವತ್ತು ವರ್ಷ.
ಏ ಮಗ. ಹಾಂ, ನಮ್ಗೆ ಐವತ್ತೇಳು ಆಗಬೇಕು.
ಐವತ್ತು ಐವತ್ತು
ಐವತ್ತು ಐವತ್ತು ಹ್ಮ್
ಐವತ್ತಾ?
ಫಾರ್ಟಿ ನೈನ್ ಕಂಪ್ಲೀಟ್, fifty running.
ಐವತ್ತು ನಲವತ್ತೊಂಬತ್ತು ಕಂಪ್ಲೀಟ್, ಈಗ ಐವತ್ತು.
ಹೌದಾ?
ಏನ್ ಅನ್ಸುತ್ತೆ ಐವತ್ತು ವರ್ಷ ಆಯ್ತು ನಿಮ್ ಮಗಂಗೆ?
ಇಪ್ಪತ್ತೇಳು ವರ್ಷ ಡಿಫ್ರೆನ್ಸ್.
ಹ್ಮ್ ನಿಮ್ ಮಗಂಗ್ ನಿಮ್ ಮಗಂಗೆ ಈಗ ಐವತ್ತು ಐವತ್ತು ವರ್ಷ ಆಯ್ತು, ಏನ್ ಅನ್ಸುತ್ತೆ ಇವಾಗ?
ಹಾಂ
ಅಲ್ಲ, ಐವತ್ತು ವರ್ಷ ಆದ್ರೆ ಅವ್ರು ಎಷ್ಟು ಫಿಟ್ ಆಗಿದ್ದಾರೆ?
ಹಾಂ ಇದ್ದಾರೆ ಬಿಡಿ, ನಾವೆಲ್ಲ ಹಂಗೆ ಇದ್ದೀರಿ ರೀ.
ಹೌದಾ?
ಏ ನಾವೆಲ್ಲ ಹಂಗೆ ಎಲ್ಲ, ನಾವೆಲ್ಲ ಹಂಗೆ ಪೈಲ್ ಮಾಡಿದ್ದಂಗೆ ಇರ್ತೀವಿ ಬಿಡಿ.
ಹಾ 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 ಓಕೆ ಓಕೆ ಓಕೆ.
ಅದು
ನೀವೆಲ್ಲ ಜಿಮ್ ಮಾಡ್ತಿದ್ರ ಅವಾಗ?
ಜುಮ್ ಗಿಮ್ ಇಲ್ಲ, ಜೊತೆಗೆ ಜುಂಪಕ್ಕೆ ಹೋದೆ ನೀನು ಯಾವ ಇದೇ ಸಾಲ ಇದೇ ಸಾಕು, ನಾವು ಇದೇ ಮಾಡ್ತಾ ಇದ್ದೀವಿ.
ಹಾ ಹಾ ವ್ಯವಸಾಯ. ಹಂಗಾರೆ ಬನ್ನಿ, ಬರ್ಡೇಗೆ ಸಿಗೋಣ ಎಲ್ಲರೂ.
ಹಾಂ ಸರಿ, ಇಲ್ಲೇ ಇದ್ದೀನಿ ನಾನು.
ನೋಡಿ, ಪಿಳ್ಳಪ್ಪ ಪಿಳ್ಳಪ್ಪ ತಾತ ಅಂತ ಇದು ಇವರು ವಿಜಯ್ ಸರ್ ಅವರು ಚಿಕ್ಕಪ್ಪ.
ನಾಳೆ ನಾಳೆ
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವ್ರು. ಇವಾಗ್ಲೂ ಎಪ್ಪತ್ತೇಳು ವರ್ಷ, ಇವಾಗ್ಲೂ ವ್ಯವಸಾಯ ಎಲ್ಲ ಮಾಡ್ತಾರೆ.
ಮತ್ತೆ ಎಲ್ಲ ಮಾಡ್ತೀನಿ.
ಎಸ್.
ತೋರ್ಸ್ಬೇಡ ಕುಡ್ಸ.
ನಿನ್ನೆ ಒತ್ತು ಒತ್ತ ಒತ್ತಾಯ್ತಾ
ಹ್ಞೂ ಇನ್ನೂ ಹೋಗಲ್ಲ ಬಾ. ಏ ಮೂರುವರೆ ಆಗದೆ, ನಾಲ್ಕು ಗಂಟೆ ಆಗದೆ, ಅರ್ಧ ಗಂಟೆ.
ಯಾವ್ದಣ್ಣ ಮನೆ?
ನೋಡ ಎದುರುಗಡೆ ಕಾಣಿಸ್ತಾ ಅಲ್ಲಿ.
ಅಲ್ಲಿ ಈ ಕಡೆ ಅದು ನಮ್ಮ ಹೊಲಗಳ,
ಹಾಂ ಹಾಂ ಒಳಗಡೆ. ಹಾಂ ನಮ್ಮದೇ ಹೊಲಗಳು.
ಅದು ನಮ್ಮ ಹೊಲ. ಅದು ಹೋಯ್ತು. ಅದು ಹೋದ್ಮೇಲೆ ಆ ದುಡ್ಡಲ್ಲೇನೆ ನಾವು ದುನಿಯಾ ಮಾಡಿದ್ದು.
ಹ್ಞೂ
ಅದನ್ನ ಕೊಟ್ಬಿಟ್ಟು ಇವರೆಲ್ಲ ನಾವೆಲ್ಲ ನಿಂತ್ಕೊಂಡು ಅಳ್ತಾ ಇದ್ವಿ. ನಾವು ಅಲ್ಲನೇ ಅದು ಕೊಟ್ಬಿಟ್ವಿ.
ಹ್ಞೂ
ಅದೇ ಅದೇ ಉಳಿಸಿದ್ ನಮ್ಮ ತಾತ.
ಹಾಂ
ಅವರು ಈ ಕೂಲಿ ಕೆಲಸ ಮಾಡಿ ಎಲ್ಲ ಮಾಡಿ ಎತ್ತಿಟ್ಟಿದ್ರು.
ಹ್ಞೂ
ಅದರಲ್ಲೆಲ್ಲ ಭಾಗ ಮಾಡಿಕೊಂಡು ಕೊಟ್ಬಿಟ್ಟು ದುಡ್ಡು ಕೊಟ್ಟರು. ಹತ್ಕೊಂಡು ನಿಂತಿದೀವಿ, ಜಾಗ ಹೋಗ್ಬಿಡ್ತಲ್ಲ ಅಂತ. ಎಲ್ಲಾರು ಹತ್ಬಿಟ್ಟಿದ್ವಿ ರಘು, ಎಲ್ಲ ಇಡೀ ಫ್ಯಾಮಿಲಿ ನಿಂತ್ಕೊಂಡು ಹತ್ಬಿಟ್ವಿ. ಹೋಯ್ತು, ದುಡ್ಡು ಬರುತ್ತೆ, ಬಟ್ ಜಾಗ ಹೋಗ್ಬಿಡುತ್ತೆ ನಮ್ದು ಅಂತ ಎಲ್ಲ ನಿಂತ್ಕೊಂಡು ಹತ್ತೀವಿ.
ಜಾಗ ಸಿಕ್ಕಲ್ಲ
ಆ ಜಾಗ ಆ ಜಾಗದ್ದೇ ನಮ್ಮ ದುನಿಯಾ ಆಗಕ್ಕೆ ಕಾರಣ. ಅಲ್ಲಿ ಇತ್ತು ನೋಡಪ್ಪ ಋಣ ನಮ್ಗೆ. ಅದೇ ಮನೆನಾ?
ಆ ಕಡೆಗೆ. ಕಾಂಪೌಂಡ್ ಐತಲ್ಲ, ಹಾಂ
ಇದು ಒಳಕ
ಫಿಫ್ಟಿ ಗ್ಲಾಸ್ ಎಲ್ಲ ಐತೆ.
ಆರು ಎಕರೆ ಏಕ.
ಆರು ಎಕರೆ ಆರು ಎಕರೆ ಮೂರು ಜನ ಅಣ್ಣ ತಮ್ಮಂದ್ರು, ನಾಲ್ಕು ಜನ ಅಣ್ಣ ತಮ್ಮಂದ್ರು. ನೋಡಿ, ಇಲ್ಲಿಂದ ಆಚೆ ನೂರು ಎಕರೆ ಕಾಡಿದೆ ನಮ್ದು.
ಹಾಂ ಫಾರೆಸ್ಟ್ ನೂರ.
ಇದೆಯಲ್ಲ ನೂರು ಎಕರೆ ಕಾಡು. ಇದು ನಾವು ಅವಾಗ ಇದೆಲ್ಲ ಅದೇನೆ ತಾನೆ. ಇಲ್ಲಿಂದ ಹೊಲ ಹೊಲಗಳು ನಡ್ಕೊಂಡ್ಬಂದು ಅಲ್ಲಿ ಹೋದ್ರೆ ಕಾಡು. ನಮ್ಮ ಅಣ್ಣ ನಮ್ಮ ತಮ್ಮ ಅವರೆಲ್ಲ ಕರ್ಕೊಂಡು ಹೋದ್ರು ಒಳಗಡೆ ಕಾಡಿಗೆ. ನೂರು ಎಕರೆ ಇದೆ ಕಾಡು. ಅದಕ್ಕೆ ನಾವು ಕಾಡು ಮನುಷ್ಯರು ಅನ್ನೋದು ನಾವು.
ಎಲ್ಲ ಹಣ್ಣುಗಳೆಲ್ಲ ಸಿಕ್ಕವು ಸರ್ ಅವಾಗ, ಒಂಥರ ಆಯುರ್ವೇದಿಕ್ ಹಣ್ಣುಗಳು ಸಿಕ್ಕವು, ತಿಂತಾ ಇದ್ವಿ ಅವಾಗ.
ಹ್ಮ್ ಈ ಒಳ್ಳೊಳ್ಳೆ ಹಣ್ಣು ಸಿಕ್ಕವು. ಹ್ಮ್ ಒಂದಿನ ಕರ್ಕೊಂಡೋಗಿ ಇದನ್ನ ನೋಡ್ಬಿಟ್ವಿ, ಆ ಕರ್ಜಾನ ಬೋಟ್ ಎದ್ದು ಬಿದ್ದು ಓಡೋಗ್ಬಿಟ್ವಿ. ಆ ಎಲ್ಲ ಬಲೆ ಕಟ್ಕೊಂಡು ಇರ್ತೀವಲ್ಲ ಕರ್ಜ, ಅದ್ ನೋಡ್ಬಿಟ್ವಿ.
ರಾತ್ರಿ ಹೊತ್ತು ಹೋಗಿಲ್ಲ ರಾತ್ರಿ ಹೊತ್ತು ನೋಡಿಲ್ಲ
ಇರ್ಬೋದೇನಪ್ಪ ನಾವು ಹೋದಾಗ ಏನು ಅರಣ್ಯ.
ರಾತ್ರಿ ಹೊತ್ತು ನೋಡಿ ಹೋಗಿದ್ವಿ ನಾವು ಸರ್ ಒಳಕ್ಕ.
ಹ್ಞೂ ಒಳಕ.
ಅವತ್ತು ಬಂದಿಲ್ಲ ಇಲ್ಕ
ಹಾಂ, ಅದೇ ಅವತ್ತು ಬಂದಿದ್ದೀನಲ್ಲ ನಾನು.
ಮಗ ಬಂದಿಲ್ಲ.
ಇದೆಯಲ್ಲಮ್ಮ.
ಹಾಂ, ಇವಾಗ ಕಾಣ್ತದ ಚೆನ್ನಾಗಿ?
ಹ್ಞೂ, ಬರ್ತಾರೆ.
ಹೌದಾ? ಎಷ್ಟೊತ್ತು ಮಾಡಿದ್ರು?
ಬೆಳಗ್ಗೆ ಹೋದೆ, ಒಂದು ಅವರ್ ಮಾಡಿಬಿಟ್ರು, ಮೂರು ಗಂಟೆ ಕಳಿಸ್ಬಿಟ್ರು.
ಹಾಂ, ಏಯಪ್ಪ, ಇದು ಕೊಟ್ಟಿದ್ರಾ ಮತ್ತೆ ಬರೋದು?
ಕೊಡ್ತಾರೆ, ಸುಮ್ಮನೆ ರೆಪ್ಪೆ ಕೊಡ್ತಾರೆ ಅಷ್ಟೇ.
ಹಾಂ, ಆಯಿತು,
ಆಮೇಲೆ ಜ್ಞಾನ ಚೆನ್ನಾಗಿರ್ತದೆ, ಏನು ತೊಂದರೆ ಇಲ್ಲ.
ಓಕೆ. ಹಾಂ
ಅರ್ಧ ಅವರು
ಹಾಂ, ಅರ್ಧ ಅವರ್ ಮಾಡಿದ್ರಾ?
ಅರ್ಧ ಅವರ್ ಮಾಡಿ.
ಅಯ್ಯಪ್ಪ ಸ್ವಾಮಿ.
ಹ್ಞೂ, ಏನಿಲ್ಲ, ತಣ್ಣಗೆ ಇರ್ತದೆ.
ಹಾಂ
ಏನಾನ ಸ್ವಲ್ಪ ಏನಾನ ನೋವು ಅಂದರೆ ಹಂಗೆ ಔಷಧಿ ಬಿಡ್ತಾರೆ, ಅದು ಐಸ್ಕೊಂಡಂಗೆ ಕುಡಿತದೆ, ಏನು ತೊಂದರೆನೇ ಆಗಲ್ಲ.
ಹಾಂ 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 ಹಾಂ
ಹ್ಞೂ, ನೋವು ಪಾವು ಏನಿಲ್ಲ, ಮಾಡಿಕೊಂಡ್ರೆ ಆಯಿತು.
ಮಾಡಿಸ್ಕೊಂಡ್ಬಿಟ್ಟು ಎಷ್ಟು ಜನ ಹೋಗಿದ್ದೀರಿ ನೀವು?
ನಾನು ನಮ್ಮ ಇಬ್ಬರು ಹೋಗಿದ್ವಿ, ಬೆಳಗ್ಗೆ ಹೋದೆ, ಆಮೇಲೆ ಮೂರು ಗಂಟೆಗೆ ಕಳಿಸ್ಕೊಟ್ರು.
ಹ್ಞೂ ಹಾಂ, ಹೌದಾ?
ಹ್ಞೂ,
ಹ್ಞೂನಯ್ಯ, ಅದೆಲ್ಲೂ ಹೋಗ್ಬೇಡ, ಮುನ್ಸಿಪಾಲ್ ಹಾಂ ಹಾಂ, ಏನು ಬೇಕು ಏನು ಬೇಡ ಅಷ್ಟು ನೋಡೋಣ ನಾಳೆಯಿಂದ.
ನೀವು ಬಂದಲ್ಲ.
ಹ್ಞೂ.
ಯಾರು?
ಎಲ್ಲಿ ಬರ್ರಿ? ಎಲ್ಲಿ ಬರ್ರಿ?